ಅನ್ಯ ಧರ್ಮೀಯರಿಂದ ಹಾನಿಗೊಳಗಾಗಿದ್ದ shivamogga ದ ಬಂಗಾರಪ್ಪ ಬಡಾವಣೆಯಲ್ಲಿರುವ ವಿಜಯ ಗಣಪತಿ ಮತ್ತು ವಾಸುಕಿ ದೇವಸ್ಥಾನದ ಪುನರ್ ನಿರ್ಮಾಣ ಕಾರ್ಯವು ಸಂಪೂರ್ಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ನವೆಂಬರ್ 3ರಂದು ನಡೆಯಲಿರುವ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ನೂತನ ಕಟ್ಟಡದ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೆದಿದೆ. ಹೌದು, shivamogga ದ ಬಂಗಾರಪ್ಪ ಬಡಾವಣೆಯಲ್ಲಿ ಜುಲೈ ತಿಂಗಳಿನಲ್ಲಿ ಗಣಪತಿ ದೇವರ ವಿಗ್ರಹ ಹಾಗೂ ನಾಗರ ದೇವರ ವಿಗ್ರಹವನ್ನ ಹಾನಿಗೊಳಿಸಲಾಗಿತ್ತು. ಇದರಿಂದ shivamogga ದಲ್ಲಿ ಗೊಂದಲದ ವಾತಾವರಣ ಶುರುವಾಗಿ ಹಿಂದೂ ಮುಖಂಡರು ಆಕ್ರೋಶ ಹೊರಹಾಕಿದರು. ಇದೀಗ ದೇವಾಲಯ ನಿರ್ಮಾಣಗೊಂಡಿದ್ದು ಶಾಸಕ ಎಸ್ಎನ್ chennabasappa ದೇವಸ್ಥಾನಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎಸ್ಎನ್ chennabasappa, ಕೆಲವು ಹಿಂದೂ ವಿರೋಧಿ ಮನಸ್ಥಿತಿಯವರು ಗಣೇಶ ಮತ್ತು ನಾಗದೇವರ ವಿಗ್ರಹಗಳನ್ನ ಧ್ವಂಸ ಮಾಡಿದಾಗ ಈ ಭಾಗದ ಜನರಿಗೆ ಅತ್ಯಂತ ನೋವು ಉಂಟಾಗಿತ್ತು. ದೊಡ್ಡ ಮಟ್ಟದ ಪ್ರತಿಭಟನೆಗೂ ಜನ ಸಜ್ಜಾಗಿದ್ರು. ಯಾರು ವಿಗ್ರಹ ಧ್ವಂಸ ಮಾಡಿದ್ರೋ ಅವರ ವಿರುದ್ಧ ಜಿಲ್ಲಾಡಳಿತದಿಂದಲೇ ಕಠಿಣ ಕ್ರಮ ಕೈಗೊಂಡ ಬಳಿಕ ಸ್ಥಳೀಯರು ಮತ್ತು ಜನಪ್ರತಿನಿಧಿಗಳು ಹಾಗೂ ಗಣಪತಿ ಸಂಘದ ಯುವಕರೆಲ್ಲರೂ ಸೇರಿ ಸುಂದರವಾದ ಶಾಶ್ವತವಾದ ದೇವಾಲಯ ನಿರ್ಮಾಣ ಮಾಡಿದ್ದಾರೆಂದು ತಿಳಿಸಿದರು.
ಜುಲೈ 5 shivamogga ನಗರದಲ್ಲಿ ನಡೆದಂಥ ಒಂದು ಘಟನೆ ಏನಿತ್ತು, ಇಡೀ ಹಿಂದೂ ಸಮಾಜಕ್ಕೆ ನೋವಿನ ಸಂಗತಿ ಆಗಿತ್ತು. ಅವತ್ತಿನ ಆ ನೋವು 4 ತಿಂಗಳ ನಂತರ ಸಂತೋಷ ಪಡುವಂಥ ಸಂಭ್ರಮ ನವೆಂಬರ್ 3ನೇ ತಾರೀಕಿಗೆ, 2 ಮತ್ತು 3ನೇ ತಾರೀಕಿಗೆ ಅದು ನಡೀತಾ ಇದೆ ಸಂಭ್ರಮ. ಮುಸಲ್ಮಾನ್ ಕಿಡಿಗೇಡಿಗಳು ಇಲ್ಲಿದ್ದಂಥ ಒಂದು ದೇವಾಲಯವನ್ನು, ವಿಗ್ರಹಗಳನ್ನು ಧ್ವಂಸ ಮಾಡಿದರು. ಅವತ್ತು ಇಡೀ ಹಿಂದೂ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ನಾಗರಿಕ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ಯಾರು ಆ ಕೃತ್ಯವನ್ನು ಮಾಡಿದ್ರು ಅವರಿಗೆ ಕಾನೂನಿನ ಕ್ರಮ ತಗೊಳ್ಬೇಕು ಅಂತೇಳಿ ಅವತ್ತೇನು ಹೇಳಿದ್ದೆ, ಆ ಪ್ರಕಾರನೂ ಕೂಡ ಆ ಘಟನೆಗಳು ಕೂಡ ನಡೀತು. ಈಗ ಎಲ್ಲವೂ ಸುಸೂತ್ರವಾಗಿ ಈ ಒಂದು ದೇವಾಲಯದ ಶಂಕುಸ್ಥಾಪನೆಯ ಕಾರ್ಯಕ್ರಮ, ಪ್ರತಿಷ್ಠಾಪನೆಯ ಕಾರ್ಯಕ್ರಮ, ಶಂಕುಸ್ಥಾಪನೆ ಆಯಿತು. ಅದಾದಮೇಲೆ ಇವತ್ತು 3ನೇ ತಾರೀಕು ನವೆಂಬರ್ 3ಕ್ಕೆ ಪ್ರತಿಷ್ಠಾಪನೆ ಆಗ್ತಾ ಇದೆ. ಗಣಪತಿಯ ದೇವಸ್ಥಾನ, ನಾಗರ ಪ್ರತಿಷ್ಠೆ, ಇದೆಲ್ಲದೂ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಆಗಲಿಕ್ಕೆ ಇಡೀ ಹಿಂದೂ ಸಮಾಜ ಶಕ್ತಿ ಕೊಟ್ಟಿದೆ.
ಅದರಲ್ಲೂ ವಿಶೇಷವಾಗಿ ಬಂಗಾರಪ್ಪ ಬಡಾವಣೆಯ ನಿವಾಸಿಗಳು, ಶಾಂತಿನಗರದ ನಿವಾಸಿಗಳು, ಹಿಂದೂ ಧರ್ಮಾಭಿಮಾನಿಗಳು ಯಾರಿದ್ದಾರೆ, ಈ ಕಾರ್ಯಕ್ಕೆ ದೊಡ್ಡ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ. ಅವರವರ ಕೈಲಾದ ಶಕ್ತಿಯನ್ನು ಧಾರೆ ಎರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಅನೇಕ ಚುನಾಯಿತ ಪ್ರತಿನಿಧಿ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಈ ಜಾಗಕ್ಕೆ ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ ಸಂತೋಷ ಆಗ್ತಿದೆ. 4 ತಿಂಗಳು ಕೆಳಗಡೆ ಬಂದಾಗ ಬಹಳ ನೋವಿತ್ತು ನಮಗೆ. ಮಾಡಬಾರ್ದನ್ನು ಯಾರು ಈ ಕೃತ್ಯವನ್ನು ಮಾಡಿದ್ರು ಅದನ್ನು ಖಂಡಿಸಿ ಹೋರಾಟ ರೂಪಿಸುವಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿತ್ತು. ಇವತ್ತು ದೇವರ ಅನುಗ್ರಹ, ಹಿಂದೂ ಸಮಾಜದ ಬಂಧುಗಳ ಅಪೇಕ್ಷೆ ಏನಿತ್ತು, ಇಲ್ಲೊಂದು ವಾಪಸ್ಸು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಆ ಕಾರ್ಯ ಇವತ್ತು ಆಗ್ತಿದೆ ಅಂಥೇಳಿ ತುಂಬ ಸಂತೋಷ ಆಗ್ತಿದೆ ನಮಗೆ. ಹಾಗಾಗಿ ಇವತ್ತು ಏನು ನಡೀತಾ ಇದೆ ಅಂಥೇಳಿ ನೋಡ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದೇವೆ. ನಾಡಿದ್ದು 3ನೇ ತಾರೀಕು ಹಿಂದೂ ಧರ್ಮದ ಗುರುಗಳು ಬರ್ತಾ ಇದ್ದಾರೆ. ಈ ಒಂದು ಪ್ರತಿಷ್ಠಾಪನೆ ಕಾರ್ಯವನ್ನು ನೆರವೇರಿಸ್ತಾರೆ. ಇದಕ್ಕೆ ಬೇಕಾದ ಸಿದ್ಧತೆಯನ್ನು ಈ ಬಂಗಾರಪ್ಪ ಬಡಾವಣೆ ಗಣಪತಿ ಸಂಘದ ಎಲ್ಲ ಬಂಧುಗಳು ಸೇರಿ ಯುವಕರು ವಿಶೇಷವಾಗಿ ಈ ಕಾರ್ಯವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಹಿಂದೂ ಸಮಾಜದ ಪರವಾಗಿ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭವ್ಯವಾದಂಥ ಮಹದ್ವಾರವನ್ನು ಮಾಡಿದ್ದಾರೆ. ಅಂದರೆ ಬಡವರಿಗೆ ಬೇಕಾಗಿರುವಂಥದ್ದು ನೆಮ್ಮದಿ. ನೆಮ್ಮದಿ ಕೊಡುವಂಥ ಭಗವಂತನ ಬಗ್ಗೆ ಬೇರೆ ರೀತಿಯ ಕೃತ್ಯ ನಡೆದಾಗ ನೋವು ಮಾಡಿಕೊಂಡಂಥ ಮನಸ್ಸುಗಳು ಬಂಗಾರಪ್ಪ ಬಡಾವಣೆಯ ವ್ಯಕ್ತಿಗಳು. ಆ ವ್ಯಕ್ತಿಗಳ ಮನಸ್ಸನ್ನು ಇವತ್ತು ನಾವು ನೋಡಿದ್ದೇವೆ. ಅವ್ರ ಮನಸ್ಸಲ್ಲಿರುವಂಥ ಭಾವನೆಗಳನ್ನು, ಅವರ ಪ್ರಕಟೀಕರಣದ ಮಾತುಗಳನ್ನು ನಾವು ಕೇಳಿದ್ದೇವೆ. ಇನ್ನೆಲ್ಲೂ ಈ ರೀತಿಯ ಸಂಗತಿಗಳು ನಡೆಯದೇ ಇರೋ ರೀತಿಯೊಳಗಡೆ ಉತ್ತರ ಕೊಡುವಂಥ ಕೆಲಸವನ್ನು ಈ ಬಂಗಾರಪ್ಪ ಬಡಾವಣೆಯ ಶಾಂತಿನಗರದ ಎಲ್ಲ ನಿವಾಸಿಗಳು ಒಟ್ಟಿಗೆ ಸೇರಿ, ಇಲ್ಲಿನ ಶಾಂತಿನಗರ ಮತ್ತು ಬಂಗಾರಪ್ಪ ಬಡಾವಣೆ ಎಲ್ಲ ಯುವಕರು ಸೇರಿ ಮಾಡಿರುವಂಥದ್ದು ಅಭಿನಂದನೀಯವಾದಂಥ ಕಾರ್ಯ ಅನ್ನೋಂಥ ಮಾತಿನ ಸಂದರ್ಭ ಹೇಳ್ತಾ ಇವತ್ತು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ.
ಹಿಂದೂ ಸಮಾಜ ತನ್ನ ಕೈಯಲಾದ ಶಕ್ತಿಯನ್ನ ಧಾರೆ ಎರೆದಿದೆ. ದೇವರ ಅನುಗ್ರಹ ಮತ್ತು ಹಿಂದೂ ಸಮಾಜದ ಅಪೇಕ್ಷೆಯಂತೆ ದೇವಾಲಯ ಪುನರ್ ನಿರ್ಮಾಣ ಕಾರ್ಯ ಆಗಿದೆ. ಇದರಿಂದ ನಮಗೆ ಖುಷಿ ಆಗ್ತಿದೆ ಎಂದು ಸ್ಥಳೀಯರು ಸಂತಸ ವ್ಯಕ್ತಪಡಿಸಿದ್ದಾರೆ.
ರೋಡಲ್ಲಿ ಲಾರಿ ಬಂದಿತ್ತು, ಅದು ಸಿಗೆ ಬಿದ್ದಿತ್ತಾ, ಅದು ನೋಡ್ತಾ ನಾವು ನಿಂತಿದ್ವಿ. ಅಷ್ಟರಲ್ಲಿ ಈ ಮುಂದ್ಗಡೆ ಬಿಲ್ಡಿಂಗ್ನಾಗೆ ಒಬ್ಬನ ಸಾಬು ಬಂದು ಗಣಪತಿಗೆ ಹೋಗಿ ಜಾಡಿಸಿ ಒದ್ದಿ ನಾಗರ ದೇವ್ನ ಚರಂಡಿಲಿ ಹಾಕ್ದ. ಚರಂಡಿಲಿ ಹಾಕಿದ ಕೂಡಲೇ ಅದು ನನಗೆ ತುಂಬ ಸಂಕಟ ಬಂದುಬಿಡ್ತು. ನನ್ನ ಕಣ್ಣಲ್ಲಿ ನೀರು ಹಾಕ್ಕೊಂಡು ನಾನು ಅತ್ಕೊಂತ ಕೂತೆ. ಎಲ್ಲರ ಮುಂದೂ ಹೇಳಿದೆ, ಎಲ್ಲರಿಗೂ ಕರೆದೆ, ಯಾರೂ ಇದ್ದಿಲ್ಲ ಮುಂದ್ಗಡೆ. ಆಮೇಲೆ ಎಲ್ಲರೂ ಸೇರ್ಕೊಂಡ್ವಿ. ನಮ್ಮ ಹುಡುಗರು ತುಂಬ ದೂರ ಕೆಲ್ಸಕ್ಕೆ ಹೋಗಿದ್ರು, ಯಾರು ಗಂಡು ಮಕ್ಕಳು ಇದ್ದಿದ್ದಿಲ್ಲ. ಹಂಗಾಗಿ ಆಮೇಲೆ 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಮಕ್ಕಳೆಲ್ಲ ಬಂದರು. ಆಮೇಲೆ ಪೊಲೀಸರು ಬಂದರು, ಆಮೇಲೆ ಸಾಹೇಬ್ರೆಲ್ಲ ಬಂದರು. ಆಮೇಲೆ ಅಮ್ಮ ನಿನ್ನ ಕಣ್ಣೀರು ಹಾಕಬೇಡ ಅಂಥೇಳಿ ನಾವು ದೇವಸ್ಥಾನ ಕಟ್ಟಿಸ್ಕೊಡ್ತೀವಿ ಅಂತ ಎಲ್ಲರೂ ಹೇಳಿದರು. ಅದು ಆ ಘಟನೆ ನಡೆದಿದ್ದಕ್ಕೆ ಸ್ವಾಮಿ ಫಂಕ್ಷನು ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಗಣಪತಿ ದಯದಿಂದ ಚೆನ್ನಾಗಿ ಆಗ್ತಾಯಿದೆ. ಅದೇ ನಮ್ಮ ಪುಣ್ಯ, ಎಲ್ಲ ಆಗಿದೆ, ಅದೇ ನಮ್ಮ ಪುಣ್ಯ.
ಇವತ್ತು ದೇವಸ್ಥಾನ ಖುಷಿ ಆಗ್ತಿದೆಯಾ ಈಗ ದೇವಸ್ಥಾನ ಎಲ್ಲ ಕಟ್ಟಿ?
ಹಾಂ ಹಾಂ, ಖುಷಿ ಆಗ್ತಾಯಿದೆ.
ಒಟ್ಟಾರೆ ದೇವರ ವಿಗ್ರಹ ಹಾನಿಗೊಳಿಸಿದ ಹಿನ್ನೆಲೆಯಲ್ಲಿ ನೂತನ ದೇವಾಲಯ ನಿರ್ಮಾಣವಾಗಿದ್ದು ಸ್ಥಳೀಯರಲ್ಲಿ ಹರ್ಷ ತರಿಸಿದೆ.